ಹುಬ್ಬಳ್ಳಿಯಲ್ಲಿಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ವಾಟರ್ ಸ್ಪೋರ್ಟ್ಸ್ ಮತ್ತು ವಿವಿಧ ಚಟುವಟಿಕೆಗಳನ್ನು ಉದ್ಘಾಟಿಸಿದರು. ಶಾಸಕರಾದ ಮಹೇಶ್ ತೆಂಗಿನಕಾಯಿ, ಅರವಿಂದ ಬೆಲ್ಲದ್, ಎಂಆರ್ ಪಾಟೀಲ್ ಮತ್ತು ಮಹಾಪೌರರಾದ ವೀಣಾ ಭಾರದ್ವಾಜ್ ಉಪಸ್ಥಿತರಿದ್ದರು. ಬಳಿಕ ಪ್ರಹ್ಲಾದ್ ಜೋಶಿ ಕುದುರೆ ಸವಾರಿ, ಬೋಟ್ನಲ್ಲಿ ಸಂಚರಿಸಿದರು. ಅಲ್ಲದೆ ವಿದ್ಯುತ್ ಚಾಲಿತ ಟಾಯ್ ಟ್ರೈನ್ನಲ್ಲಿ ಪ್ರಯಾಣಿಸಿದರು.
ಚೋಳನ್ಕೆರೆಯಲ್ಲಿ ಸ್ಮಾರ್ಟ್ ಸಿಟಿ
ನಂತರ ದೂರದರ್ಶನದೊಂದಿಗೆ ಅವರು, ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ನಗರವು ಸುಸಜ್ಜಿತವಾಗಿದೆ. ಬೋಟಿಂಗ್, ಕುದುರೆ ಸವಾರಿ, ಟಾಯ್ ಟ್ರೈನ್ನ ಸದುಪಯೋಗ ಪಡೆದುಕೊಳ್ಳಬೇಕು. ಇದು ಪ್ರಧಾನಿ narendra modi ಅವರ ಆಶಯವಾಗಿದೆ ಎಂದರು.
ನೀರಿನ ಒಂದು ಇದು ಕೆರೆ ನೀರಿನ ವ್ಯವಸ್ಥೆ ಬಿಟ್ಟು ಉಳಿದಿದ್ದೆಲ್ಲವೂ ಬಹಳ ಚೆನ್ನಾಗಿ ಮೇಂಟೈನ್ ಆಗ್ತಾ ಇದೆ. ಇದಕ್ಕೆ ನಮ್ಮ ಅರವಿಂದ್ ಬೆಲ್ಲದವರ ನೇತೃತ್ವದಲ್ಲಿ ಪಕ್ಕದ ಶಾಸಕರಾದಂತಹ ಮಹೇಶ್ ತೆಂಗಿನಕಾಯಿ ಅವರು ಸಹಕಾರ ಕೊಟ್ಟು ಚೆನ್ನಾಗಾಗಿದೆ. ಇಲ್ಲಿ ಇವತ್ತು ಬೋಟಿಂಗ್ ಶುರು ಮಾಡಿದ್ದೇವೆ, ಹಾರ್ಸ್ ರೈಡಿಂಗ್ ಶುರು ಮಾಡಿದ್ದೇವೆ ಮತ್ತು ಟ್ರೈನ್, ಟಾಯ್ ಟ್ರೈನು ಅದನ್ನು ಸಹಿತ ಶುರು ಮಾಡಿದ್ದೇವೆ. ಬಹಳ ಎಂಟರ್ ಮತ್ತು ಬೇರೆ ಬೇರೆ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮಗಳು ಪ್ಲಾನ್ ನಡೀತಾ ಇದೆ. ಜನ ಇದರ ಸದುಪಯೋಗ ಪಡಿಬೇಕು ಮತ್ತು ಇದನ್ನ ಸ್ವಚ್ಛವಾಗಿ ಮೇಂಟೈನ್ ಮಾಡಲಿಕ್ಕೆ ಇದು narendra modi ಅವರ ಸ್ಮಾರ್ಟ್ ಸಿಟಿ ಯೋಜನೆ ಆದ್ದರಿಂದ ಸ್ವಚ್ಛತೆಯು ಅಷ್ಟೇ ಇಂಪಾರ್ಟೆಂಟು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಬೇಕು.